138 ಬಾರ್ಗಳು, ಪಬ್ಗಳು, ಕ್ಲಬ್ಗಳು, ಹುಕ್ಕಾ ಬಾರ್ಗಳು, ರೌಡಿಗಳು, ಯಾರೇ ಒಬ್ರು ಮನೆ ಕಟ್ಟಂಗಿಲ್ಲ, ನೋಟಿಸ್ ಕೊಡು. ಯಾರೋ ಒಬ್ಬ ಮನೆ ರಿಪೇರಿ ಮಾಡಂಗಿಲ್ಲ, ನೋಟಿಸ್ ಕೊಡು. ನೋಟಿಸ್ ಕೊಡು, ಆಮೇಲೆ ಹಂಚ್ಕೋ. ನೋಟಿಸ್ ಕೊಡು, ಆಮೇಲೆ ಹಂಚ್ಕೋ. ಇದೇ ನಮ್ಮ ಶ್ರೀನಿವಾಸ ನಗರದಲ್ಲಿ ಹೆಣ್ಣು ಮಕ್ಕಳು ಬಾರ್ ಮುಚ್ಚಕ್ ಹೋದ್ರೆ ಗಲಾಟೆ ಮಾಡ್ತಾರೆ, ನಮ್ ಗಂಡದಿರು ಮಕ್ಕಳೆಲ್ಲ ಇದ್ರ ವಯಸ್ಸು ಮಕ್ಕಳು ಅಂತ. ಪೊಲೀಸ್ನವರು ಅವ್ರನ್ನ ಕರ್ಕೊಂಡೋಗಿ ಸುಮಾರು 14 ಹೆಣ್ಣು ಮಕ್ಕಳ ಮೇಲೆ ಕೇಸ್ ಹಾಕಿದ್ದಾರೆ. ಇದು ಇವತ್ತಿಲ್ಲಿ ನಡೀತಾ ಇರೋದು. ಇಡೀ ಬೆಂಗಳೂರು ನಗರದಲ್ಲಿ ಒಂದು ಪಬ್ಗೆ 80 ಕೋಟಿ ಖರ್ಚು ಮಾಡೋದೆಲ್ಲ ಇದೆಯಾ? ಇಡೀ ಬೆಂಗಳೂರಲ್ಲಿ ನಮ್ಮ ಕ್ಷೇತ್ರದಲ್ಲಿ 80 ಕೋಟಿ ಎರಡು ಪಬ್ ಆಗಿದೆ, ಗೊತ್ತಾ ನಿಮ್ಗೆ? 80-80 ಕೋಟಿ ಒಂದೊಂದು ಪಬ್ಬು. ಯಾವಾಗಾಗಿದ್ದು? 2 ವರ್ಷದಲ್ಲಿ ಆಗಿರೋದು. ಇದು ಇವತ್ತು ಆಗ್ತಾ ಇರೋದು RR ನಗರ. ಅನ್ನಪೂರ್ಣೇಶ್ವರಿ ಬ್ರಿಡ್ಜ್ ಆಗ್ಲಿಲ್ಲ, ಉಳ್ಳಾಳ ಜಂಕ್ಷನ್ ಆಗಿಲ್ಲ, ಕೆಂಗುಂಟೆ ಜಂಕ್ಷನ್ ಆಗಿಲ್ಲ, ಅನ್ನಪೂರ್ಣ ಹೊಸಕೆರೆಯಲ್ಲಿ ಆಗಿಲ್ಲ, RR ನಗರ ಆಗಿಲ್ಲ, ಜಾಲಹಳ್ಳಿ ಆಗಿಲ್ಲ, HMT ಆಗಿಲ್ಲ, ಯಾವ ಕೆಲಸನೂ ಆಗಿಲ್ಲ. 11 ಸ್ಕೂಲ್ಗಳು ನಿಂತೋಯ್ತು, ಅದು ಆಗಿಲ್ಲ. ಸ್ವಿಮ್ಮಿಂಗ್ ಪೂಲ್ ಇವತ್ತು ನೀರು ತುಂಬಿದ್ರೆ ನಾಳೆ ಮಕ್ಕಳು ಈಜು ಹೊಡಿಬೋದು, ಅದು ನಿಂತೋಯ್ತು. ಪಾರ್ಕ್ಗಳು ನಿಂತೋಯ್ತು. ನಾವೆಲ್ಲ ಮಕ್ಕಳಾಗಿರುವಾಗ ಟ್ರೈನಲ್ಲಿ ನಮ್ಮನ್ನ ಕಬ್ಬನ್ ಪಾರ್ಕ್ ಅಲ್ಲಿ ಕರ್ಕೊಂಡೋಗಿ ಟ್ರೈನಲ್ಲಿ ಕರ್ಕೊಂಡೋಗಿದ್ದು. ಅದಾದ್ಮೇಲೆ ಮತ್ತೆ ಟ್ರೈನ್ ಎಲ್ಲೂ ಇಲ್ಲ. ಇವತ್ತು JP park ಅಲ್ಲಿ ಟ್ರೈನ್ ಎತ್ತಿ ಟ್ರ್ಯಾಕ್ ಮೇಲೆ ಇಡಬೇಕು, ಅದನ್ನು ಬಿಡ್ತಾ ಇಲ್ಲ. ಒಂದು ಎರಡಲ್ಲ ನಿಂತೋಗಿರೋದು. ಇಷ್ಟು ಹಿಂಸೆ. ಒಬ್ಬ MLAಗೆ ಮೊಟ್ಟೆ ಹೊಡಿ, ಕಲ್ಲೊಡಿ, ಬಟ್ಟೆ ಹರಿದಾಕು, ಮನೆಯಿಂದ ಈಚೆ ಬರಬಾರ್ದು. ಇದು ಇವತ್ತು ಈ ಕ್ಷೇತ್ರದಲ್ಲಿ ಆಗ್ತಾ ಇರೋದು. ಭಗವಂತ ಮೆಚ್ತಾನೆ ಇವೆಲ್ಲ? ಮೆಚ್ಚುವಂತ ಕೆಲಸನ ಇದು? ಮಾಡ್ಬೋದ ಈ ಕೆಲಸ? ನಾವು ಬಂದಿರೋದು ಜನಸೇವೆಗೋಸ್ಕರ. ಜನರ ಹೃದಯದಲ್ಲಿ ಸ್ಥಾನ ಪಡಿಬೇಕೇ ಹೊರತು ಜನರನ್ನ ಒಬ್ಬ ಶಾಸಕನಿಗೆ ಕೆಟ್ಟ ಹೆಸರು ತಂದಿ ಚರಿತ್ರೆಯಲ್ಲಿ ನಾವು ಒಳ್ಳೇದಾಗ್ತೀವಿ ಅಂತ ಇವತ್ತವರೆಗೆ ಯಾರೂ ಉಳಿದಿಲ್ಲ. ಇತಿಹಾಸ ಮಹಾಭಾರತ ರಾಮಾಯಣದಿಂದವರೆಗೂ ಇವತ್ತವರೆಗೂ ಒಬ್ಬರ ಮೇಲೆ ಕೆಸರು ಎರಚಿ ನನಗೆ ಒಳ್ಳೇದಾಗತ್ತೆ, ನಾನು ಯಶಸ್ವಿ ಆಗ್ತೀನಿ ಅಂದ್ರೆ ಚರಿತ್ರೆಯಲ್ಲಿ ಯಾರು ಉಳಿದಿಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ವಾರ್ಡ್ಗೆ ಒಳ್ಳೇದಾಗಬೇಕು ಅನ್ನೋದು ಯಾರಿಗನ್ನ ಇದ್ದರೆ ನಿಮ್ಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೇನೆ. ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ, ನಮ್ಮ ಪಕ್ಷದ ವರಿಷ್ಠರು ಯಾರನ್ನೇ ಮಾಡ್ಲಿ, ದಯವಿಟ್ಟು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿ ಈ ಕೆಲಸ ಮಾಡೋದಕ್ಕೆ ತೊಂದರೆ ಇಲ್ಲ ನಿಮಗೆ ಮಾಡ್ಕೊಡಿ ಅಂತ ನಿಮ್ ಕಾಲಿಗೆ ಮುಗಿದು ಬೇಡ್ಕೊಳ್ತೇನೆ ನಾನು. ಈ ಸಹಾಯ ಮಾಡಿ ನಮ್ಗೆ. ಈ ಯಾವ ಬೇಕಾದ್ರೆ ಕೆಲಸಗಳಿಗೆ ತೊಂದರೆ ಆಗೋದು ಬೇಡ. ನಿಮ್ಮೆಲ್ರಿಗೂ ಬೇಡ್ಕೊಳ್ಳೋದು ಇನ್ನೇನು ಬೇಡ ನಿಮ್ಮ ಹತ್ರ.
ನನ್ಗೆ ಗೊತ್ತಿದೆ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ದುಡ್ಡು ದುಡ್ಡು ಬೇಕೇ ಬೇಕು. ಎಲ್ಲಿಂದ ಬಂದರೂ ದುಡ್ಡು ಸಾಲ್ತಾ ಇಲ್ಲ.
ಯಾರಾಗ್ತಾರೆ MLA ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.